ನನಗೆ ಈ ಶಕ್ತಿ ಯೋಜನೆಯಿಂದ ತುಂಬ ನನಗೆ ಉಪಕಾರ ಆಗಿದೆ. ಏನಂದರೆ, ನನ್ನ ಮಗನ ಮನೆಗೆ ಹೋಗಲಿಕ್ಕೆ ನನಗೆ ಅವಾಗೆಲ್ಲ ಅಯ್ಯೋ ದುಡ್ಡು ಬೇಕಲ್ಲ, ಒಂದು ಸಾವಿರ ರೂಪಾಯಿ ಬಸ್ಸಿಗೆ ಹೇಳ್ತಾರೆ, ಪ್ರೈವೇಟ್ ಬಸ್ಸಿಗೆ ಅಂತೇಳಿ ಎಂತ ಮಾಡೋದು ಅಂತ. ಈಗ ಒಂದು ಇದೊಂದು ಶಕ್ತಿ ಯೋಜನೆ, ಸಿದ್ದರಾಮಪ್ಪನಿಗೆ ದೇವರು ತುಂಬ ಒಳ್ಳೇದು ಮಾಡಬೇಕು. ಯಾಕಂದರೆ ನಮ್ಮಂಥ ಹಿರಿ ಹಿರಿಯರು ನಾವು, ವಯಸ್ಸಾದವರಿಗೆ ನಾವು ಎಲ್ಲಿ ಹೋಗಬೇಕು? ಈಗಂತೂ ಧರ್ಮಸ್ಥಳಕ್ಕೆ, ಉಡುಪಿಗೆ ಎಲ್ಲ ಅದೇ ಬಸ್ ಕಾದು ಕೂತ್ಕೊಂಡು ನಾವು ಬಸ್ನಲ್ಲಿ ಕಂಡಕ್ಟರ್ ಸಮೇತ ನಮ್ಮಂಥವರಿಗೆ ಸೀಟ್ ಮಾಡಿ ಕೊಡ್ತಾರೆ. ನನಗೆ ಇದು ತುಂಬ ಒಂಥರ ಒಳ್ಳೆಯ ಯೋಜನೆ ಇವ್ರದ್ದು. ಬಿ ಜೆ ಪಿಯವರು ಹೇಳಿದಾಗೆ ಅವರು ಸುಳ್ಳು ಸುದ್ದಿನೇ ಹೇಳಿ ಹೇಳಿಕೊಂಡು ತಿರುಗಿದ್ರು. ನಾವು ಅವರು ಕೊಡ್ತಾರೆ ನಮ್ಮ ಮೋದಿ ಅಂತ. ನಮಗೆ ಬರೋದು ಪೆನ್ಷನ್ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಪೆನ್ಷನ್ ಬರ್ತದೆ. ಎಂತ ಅದರಲ್ಲಿ ಎಂತ ಆಗುತ್ತಪ್ಪ ಹೇಳಿ? ನಮಗೆ ಈಗ ಮಾತ್ರೆಗೆ ಅದಕ್ಕೆ ಸರಿ. ಇದೊಂದು ನಮಗೆ ಮಾಡಿದ್ರಿಂದ ಧರ್ಮಸ್ಥಳ ತೀರ್ಥಯಾತ್ರೆಗೆಲ್ಲ ಹೋಗಲಿಕ್ಕೆಲ್ಲ ದೊಡ್ಡ ಉಪಕಾರ ಮಾಡಿದ್ದಾರೆ ನಮ್ಮ Congress ನವರು. ಅದರಿಂದ ನಾವು ತುಂಬ ಆಭಾರಿಯಾಗಿದ್ದೀವಿ. ಆ ದೇವರವರಿಗೆ ತುಂಬ ಒಳ್ಳೇದು ಮಾಡಬೇಕು, ಮುಂದೆನೂ ಅವರೇ ಬರಬೇಕು ಅಂತೇಳಿ ನಾನು ದೇವರ ಹತ್ರ ಬೇಡ್ಕೊಳ್ತೇನೆ.
ನಾನು ನೂರ ಎಂಬತ್ತು ನೂರ ತೊಂಬತ್ತು ನಮ್ಮ ಮನೆಯಲ್ಲಿ ವಿದ್ಯುತ್ತನ್ನು ಉಪಯೋಗಿಸ್ತಿದ್ದೆ. ಆದರೆ ಇದೀಗ ಝೀರೋ ಬಿಲ್ ಬರುವ ಮುಖಾಂತರ ನಮಗೆ ಸಂಪೂರ್ಣ ವಿದ್ಯುತ್ ಉಚಿತವಾಗಿ ಬರ್ತಾ ಇದೆ. ಇದು ಎಲ್ಲ ನಾಡಿನ ಜನತೆಗೆ ಕೊಡು ಕೊಟ್ಟಿರುವಂತಹ ಯೋಜನೆಗಳಲ್ಲಿ ಅತ್ಯುತ್ತಮವಾದಂತಹ ಒಳ್ಳೆಯ ಯೋಜನೆ ಇದೊಂದು. ಇದರಿಂದಾಗಿ ಎಷ್ಟೋ ಕುಟುಂಬಗಳು ನಮ್ಮಂತಹ ಗ್ರಾಮೀಣ ಕುಟುಂಬಗಳ ನಿರ್ವಹಣೆಗೆ ಮನೆಯ ಏನು ಎಲ್ಲ ಯೋಜನೆಗಳಿಂದಾಗಿ ಮನೆ ನಿರ್ವಹಣೆಗೆ ತುಂಬ ಉಪಯುಕ್ತವಾಗಿದೆ. ಅದೇ ರೀತಿ ಎಲ್ಲ ಐದು ಪಂಚ ಗ್ಯಾರಂಟಿಗಳು ಕೂಡ ಎಲ್ಲ ರಾಜ್ಯದ ಜನತೆಗೆ ಉಪಯೋಗವಂತಹ ಕಾರ್ಯಕ್ರಮ ಆಗಿದೆ.
ಅಂತೆಯೇ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸಿಗುವುದರಿಂದ ನನ್ನಂತಹ ಗೃಹಿಣಿಯರಿಗೆ ತುಂಬ ಪ್ರಯೋಜನವಾಗಿದೆ. ಆದುದರಿಂದ ನಮ್ಮ ರಾಜ್ಯದ Congress ಸರಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅಂತೆಯೇ ಮುಂದಿನ ಚುನಾವಣೆಯಲ್ಲಿ Congress ಮತ್ತೆ ಬರಲಿ ಎಂದು ಆಶಿಸುತ್ತೇನೆ.
ನನಗೆ ಈ ಸಿದ್ದರಾಮಯ್ಯನ ಐದು ಗ್ಯಾರಂಟಿ ಬಗ್ಗೆ ತುಂಬ ಉಪಯುಕ್ತವಾಗಿದೆ. ಕರೆಂಟಿದ್ದು ಮತ್ತು ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ, ಇದರಿಂದ ತುಂಬ ಜನರಿಗೆ ಉಪಯುಕ್ತವಾಗಿದೆ. ಮತ್ತು ತುಂಬ ಜನರು ನನ್ನ ಪರಿಸರದಲ್ಲಿ ತುಂಬ ಜನರು ಬಡವರಿದ್ದಾರೆ, ಅವರಿಂದ ಇದರಲ್ಲಿ ತುಂಬ ಜನರಿಗೆ ಉಪಯುಕ್ತವಾಗಿದೆ ಈ ಐದು ಗ್ಯಾರಂಟಿಯ ಬಗ್ಗೆ. ಮತ್ತು ಇದನ್ನು ಯಾವ ಕಾರಣಕ್ಕೂ ಈ ಐದು ಗ್ಯಾರಂಟಿಯನ್ನು ನಿಲ್ಲಿಸಬಾರದಾಗಿ ನಾನು ಸಿದ್ದರಾಮಯ್ಯನಲ್ಲಿ ಮನಪೂರ್ವಕವಾಗಿ ಬೇಡಿಕೊಳ್ಳುತ್ತಾ ಬೇಡಿಕೊಳ್ಳುತ್ತೇನೆ.